ಧಗ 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 ಧಗ. ಹಿಂಗೆ ಉರಿತಿದೆ ನೋಡಿ ಯಪ್ಪ. ಉಫ್, ಗ್ಯಾಸ್ ವೇಸ್ಟ್. ಈ ಥರ ಒಂದು ಐಟಮ್ನ ಎವ್ರಿ ಡೇ ಎವ್ರಿ ಡೇ ನಾವು ನಮ್ಮ ಮಕ್ಕಳು ತಿಂತಾ ಇದ್ದೀವಿ. ನಾವೆಂಥ ಬುದ್ಧಿವಂತರು, ಎಂಥ ದಡ್ರು. ಮಕ್ಕಳಿಗೆ ನಾವು ಏನು ಒಳ್ಳೇದು ಕೊಡ್ತಿದ್ದೀವೋ ಇಲ್ವೋ ಗೊತ್ತಿಲ್ಲ, ಬಟ್ ಕೆಟ್ಟದ್ದಂತೂ ಕೊಡದೇ ಇದ್ದರೆ ಅಷ್ಟೇ ಸಾಕು. ಎವ್ರಿ ಡೇ ನಮ್ಮ ಮಕ್ಕಳು ಕೇಳಿದ ತಕ್ಷಣ ಬಾಯಿ ಚಪ್ಪಲಕ್ಕೋಸ್ಕರ ಕೊಡುವಂಥ ಈ ಒಂದು ಐಟಮ್ಸ್, ಇದೊಂದು ಎಕ್ಸಾಂಪಲ್. ನಾನು ಅದಕ್ಕೆ ಕಂಪ್ನಿ ಹೆಸರನ್ನ ಹೈಡ್ ಮಾಡ್ತಾ ಇದ್ದೀನಿ. ಇದು ಎಕ್ಸಾಂಪಲ್ ಅಷ್ಟೇ. ಈ ಥರ ಸಾಕಷ್ಟು ನಾವು ಕೊಡ್ತಾ ಇದ್ದೀವಿ. ನಾನು ಸಾಕಷ್ಟು ವೀಡಿಯೋಸ್ಗಳಲ್ಲಿ ನೋಡಿದೆ, ಕೆಲವೊಂದು ಚಿಪ್ಸ್ಗಳನ್ನ ತೊಗೊಂಡು ಬೆಂಕಿಗೆ ಇಡೋದು, ಪಫ್ಗಳನ್ನ ತೊಗೊಂಡು ಬೆಂಕಿಗೆ ಇಡೋದು, ಹಿಂಗೆಲ್ಲ ಅಂಟ್ಕೊಳ್ಳುತ್ತೆ. ಸೊ ಇದ್ರ ಬಗ್ಗೆ ಎಲ್ಲ ನೋಡ್ತಿರ್ಬೇಕಾದ್ರೆ ಯಾಕೆ ನಾವು ರಿಯಾಲಿಟಿ ಚೆಕ್ ಮಾಡಬಾರ್ದು ಅಂತ ಹೇಳಿ ತೊಗೊಂಡು ಚೆಕ್ ಮಾಡ್ತಾ ಇರೋಂಥ ಒಂದು ಐಟಮ್ ಇದು. ಸೊ ಇದೆಲ್ಲದಕ್ಕಿಂತ ಹೇಳೋದಕ್ಕಿಂತ ಮುಂಚೆ ಇದರಲ್ಲಿ ಏನು ಹಾಕಿದ್ದಾರೆ, ಇದರಲ್ಲಿ ಏನಿದೆ ಅಂತ ನೋಡ್ಕೊಂಬರೋಣ. ಫಸ್ಟ್ ಇದರಲ್ಲಿ ನ್ಯೂಟ್ರಿಷನ್ ಇನ್ಫಾರ್ಮೇಷನ್ ಫಸ್ಟ್ ಚೆಕ್ ಮಾಡೋಣ. ಸರ್ವಿಂಗ್ ಸೈಜ್ ಹದಿನಾರು ಗ್ರಾಮ್ ಪರ್ ಹಂಡ್ರೆಡ್ ಗ್ರಾಮ್ಸ್ನಲ್ಲಿ ಇದು ಫೈವ್ not two calories ಇರುತ್ತೆ. ಯಪ್ಪ, ಎರಡು ಊಟಕ್ಕೆ ಸಮ ಆಗ್ಬಿಟ್ಟಿದೆ. ಇವತ್ತಿನ ಬೆಂಗಳೂರಿನಲ್ಲಿ ಇನ್ನೂರೈವತ್ತು ಕ್ಯಾಲೋರಿಗೆ ಒಂದು ಬ್ರೇಕ್ಫಾಸ್ಟ್ ಸಿಕ್ಬಿಡುತ್ತೆ. ನಾವು ಕುಡಿತಿರೋ ಶೇಕು ಇನ್ನೂರೈವತ್ತು ಕ್ಯಾಲೋರೀಸ್ ಮಾತ್ರ. ಅದರ ಅರ್ಥ ಇದು ಎರಡು ಊಟಕ್ಕೆ ಸಮ. ಇದು ಪ್ರೋಟೀನ್ ಸಿಕ್ಸ್ ಗ್ರಾಮ್ಸ್ ಇದೆ. ಅದೊಂದೇ ಒಳ್ಳೆ ವಿಷಯ. ಅದು ಯಾವ ಥರ ಪ್ರೋಟೀನ್ ಅದು ಗೊತ್ತಿಲ್ಲ, ಬಟ್ ಪ್ರೋಟೀನ್ ಸಿಕ್ಸ್ ಗ್ರಾಮ್ಸ್ ಇದೆ ಅಷ್ಟೇ. Carbohydrates sixty seven grams, it's okay. Total sugar two point eight, no problem. ಇದು Chips ಇರೋದ್ರಿಂದ ಇಲ್ಲ ಸಕ್ಕರೆ ಏನು ಆ ಥರದ್ದೆಲ್ಲ ಏನಿರೋದಿಲ್ಲ. ಡಯಟ್ರಿ ಫೈಬರ್ ಟೂ ಗ್ರಾಮ್ಸ್ ಇರುತ್ತೆ. ಸೊ ಫ್ಯಾಟ್ ನೋಡಿ, ನಮಗೆಲ್ಲ ನಾವು ನೋಡ್ಬಿಟ್ರು ಕ್ಯಾಲೋರಿ ನೋಡ್ತೀವಿ, ಶುಗರ್ ನೋಡ್ತೀವಿ, ಬಟ್ ನಾವು ಇದನ್ನು ಫ್ಯಾಟನ್ನು ನೋಡೋದೇ ಇಲ್ಲ. ಟ್ವೆಂಟಿ ತ್ರೀ ಗ್ರಾಮ್ಸ್ ಇದೆ, ನೆನ್ಪಿಟ್ಕೊಳ್ಳಿ. Twenty three grams, not M C G, not M G, twenty three grams. ಇದರಲ್ಲಿ ಸ್ಯಾಚುರೇಟೆಡ್ ಫ್ಯಾಟೇ ಹತ್ತು ಗ್ರಾಮ್ ಯಪ್ಪ. Mono unsaturated fatty acids ten, poly unsaturated fat three. ಇದೆಲ್ಲನೂ ಸಹಿಸ್ಕೋಬೋದಪ್ಪ. ಈ ಟ್ರಾನ್ಸ್ ಫ್ಯಾಟ್ ಝೀರೋ, ಇದು ಆ್ಯಕ್ಚುಲಿ ಸದ್ಯಕ್ಕೆ ಇದರಲ್ಲಿ ಇಲ್ಲ, ಅದೊಂದೇ ಸಂತೋಷದ ವಿಷಯ. ಆದರೆ ಇದು ನಮ್ಮ ಬಾಡಿಗೆ ಬೇಡದೇ ಇರೋಂಥ ಇನ್ನೊಂದು majority contents five hundred milligram ಅಷ್ಟು ಸೋಡಿಯಂ ಹಾಕಿದ್ದಾರೆ. ಇದು ಇದರಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಕಂಟೆಂಟ್. ನೆಕ್ಸ್ಟು ಇದರಲ್ಲಿ ಲಾಸ್ಟಲ್ಲಿ ನೋಡಿ ಸಿಲಿಕಾನ್ ಡೈಆಕ್ಸೈಡ್ ಅಂತ ಹಾಕಿದ್ದಾರೆ. ಸೊ ಇದೆಲ್ಲ ಕಂಟೆಂಟ್ಸ್ಗಳು ಇದು ಮಿಕ್ಸ್ ಮಾಡಿರೋಂಥ ಕೆಲವೊಂದಷ್ಟು ಕಂಟೆಂಟ್ಸ್ಗಳ ಹೆಸರು ಹೇಳೋ ಹಾಗಿಲ್ಲ, ಅದರಲ್ಲಿ ಇದೆ, ನೀವು ಓದ್ಕೊಳ್ಳಿ ಬೇಕಾದರೆ. ಸೊ ಅದನ್ನೆಲ್ಲ ಆ್ಯಡ್ ಮಾಡೋದ್ರಿಂದ ಇದು ಇದು ನಮ್ಮ ಬಾಡಿನಲ್ಲಿ ತುಂಬ ಒಳ್ಳೆ ಕೆಲಸ ಮಾಡುತ್ತೆ ಅಂತ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ಇದೆಲ್ಲ ನಮ್ಮ ಬಾಡಿನಲ್ಲಿ ಆ್ಯಸಿಡಿಟಿ, ಗ್ಯಾಸ್ಟ್ರೈಟಿಸು ಈ ಥರ ಸಮಸ್ಯೆಗಳು ಬರುವಂಥ ಚಾನ್ಸಸ್ ಜಾಸ್ತಿ ಆಗುವಂಥದ್ದು ಇರುತ್ತೆ. ಆ್ಯಂಡ್ ಇನ್ನೊಂದು ಏನು ಹೇಳಬೇಕಂದ್ರೆ, ಇದನ್ನು ನಾವು ಚಾಟ್ಸ್ ರೂಪದಲ್ಲಿ ಅಥವಾ ಸುಮ್ಮನೆ ಟೈಮ್ ಪಾಸ್ಗೋಸ್ಕರ ತಿನ್ನುವಂಥ ಮೆಟೀರಿಯಲ್ ಅಷ್ಟೇ. ಇದನ್ನು ನಾವು ಎಂಪ್ಟಿ ಕ್ಯಾಲೋರಿ ಅಂತ ಕನ್ಸಿಡರ್ ಮಾಡ್ಬೋದು. ಯಾಕಂದರೆ ಇದು ನಮ್ಮ ಬಾಡಿಗೆ ಯಾವುದೇ ರೀತಿ ವರ್ತ್ ಐಟಮ್ಸ್ ಇದರಲ್ಲಿ ಒಂದೂ ಇಲ್ಲ. ಮತ್ತು ಕ್ಯಾಲರಿ ಕೂಡ ತುಂಬ ಜಾಸ್ತಿ ಇದೆ. ಬಟ್ ಯಾರೂ ಇದನ್ನು ಊಟ ಅಂತ ಸೇವನೆ ಮಾಡೋದಿಲ್ಲ, ಎಕ್ಸ್ಟ್ರಾ ಫುಡ್ ಅಂತ ಹೇಳಿ ಸೇವನೆ ಮಾಡ್ತಾರೆ. ದಯವಿಟ್ಟು ಈ ಥರ ಯಾರನ್ನ ಫುಡ್ನ ನೀವು ಕೊಡ್ತಾಯಿದ್ರೆ ದಯವಿಟ್ಟು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಅವಾಯ್ಡ್ ಮಾಡಿ. ಇದಕ್ಕೆ ಕಂಪೇರ್ ಮಾಡಿದ್ರೆ ನಿಮ್ಮ ಮನೇಲಿ ಮಾಡಿರುವಂಥ ಚಕ್ಲಿ ನಿಪ್ಪಟ್ಟೆ ತಿನ್ಬಿಡ್ಬೋದು ಒಂದ್ಸಲ. ಮತ್ತು ಇದು ಎಲ್ಲ ರೀತಿ ಫುಡ್ ಗ್ರೇಡ್ನ ಫಾಲೋ ಮಾಡುತ್ತೆ ನಿಜ, because ಇದು ಎಫ್ ಎಸ್ ಎಸ್ ಐಯಿಂದ ಅಂಗೀಕೃತವಾಗಿರೋಂಥ ಪ್ರಾಡಕ್ಟ್, ಅದರಲ್ಲಿ ಎರಡು ಮಾತಿಲ್ಲ. ಬಟ್ ಫುಡ್ ಗ್ರೇಡ್ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿರಬಹುದು, ಮಾಡುವಂಥ ಮೆಥಡ್ ಚೆನ್ನಾಗಿದೆ, ಯಾವುದೂ ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಫೈನಲಿ ಇದು ಬರೋದಾದರೆ ಇದರಿಂದ ನನಗೇನು ಉಪಯೋಗ ಹಂಗೆ ಲೆಕ್ಕ ಹಾಕೊಂಡ್ರೆ ಇದರಿಂದ ನಿಮ್ಗೆ ಏನೂ ಉಪಯೋಗ ಇಲ್ಲ. ಇನ್ನು ನಮ್ಮ ಬಾಡಿಗೆ ಬೇಡದೇ ಇರುವಂಥದ್ದು ಹಾರ್ಮ್ಫುಲ್ ತುಂಬ ಇದೆ. ಅದನ್ನು ನೀವು ಈಗಾಗಲೇ ಎಕ್ಸಾಂಪಲ್ಸಲ್ಲಿ ನೋಡಿದ್ದೀರ. ಗ್ಯಾಸ್ ಮೇಲೆ ಇಟ್ಟಿದ ತಕ್ಷಣ ಅಂಟ್ಕೊಳ್ಳುತ್ತೆ. ಸೊ ಅದರ ತಿನ್ನುವಂಥ ಫುಡ್ಗಳು ಯಾವುದೂ ಬೆಂಕಿಗೆ ಅಂಟ್ಕೊಳ್ಳೋದಿಲ್ಲ. ಸೊ ಇದು ನಿಮ್ಮ ತಲೆಯಲ್ಲಿ ಗಮನಕ್ಕೆ ಇಟ್ಕೊಳ್ಳಿ. Thank you so much, bye bye.